ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ. ಧ್ಯಾನ ಮತ್ತು ಸತ್ಸಂಗ ಕಾರ್ಯಕ್ರಮ ಲಕ್ಷ್ಮೇಶ್ವರ ಪಟ್ಟಣದ ಚೆನ್ನಮ್ಮನ ವನದಲ್ಲಿ ಇದೇ ಜುಲೈ ಹದಿಮೂರರಂದು ಸಂಜೆ ನಾಲ್ಕಕ್ಕೆ India Pyramid Spiritual Societies Movement ಮತ್ತು ರಾಜ್ಯದ ಪತ್ರೀಜಿ ವೆಜಿಟೇರಿಯನ್ ಮೂವ್ಮೆಂಟ್ ವತಿಯಿಂದ ಧ್ಯಾನ ಮತ್ತು ಸತ್ಸಂಗ ಕಾರ್ಯಕ್ರಮ ಜರುಗಲಿದೆ. ಲಕ್ಷ್ಮೇಶ್ವರ ಧ್ಯಾನ ಸಾಧಕ, ಪಟ್ಟಣದ ನಿವಾಸಿ ಸುಭಾಷ್ ಸೋದನವರ, ಮಾಜಿ ಶಾಸಕ ಜಿ ಎಸ್ ಗಡ್ಡದೇವರಮಠ ಈ ಕುರಿತು ಗುರುವಾರ ಮಾಹಿತಿ ನೀಡಿದರು. ಹುಯಿಲಿಸಿಗ್ದಿ ವಿರಕ್ತ ಮಠದ ಚನ್ನವೀರ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿಕೊಳ್ಳುವವರು. ಚಿಕ್ಕೋಡಿಯ ಡಾಕ್ಟರ್ ಜೀವಂಧರ ಕೇತಪ್ಪನವರ ಉತ್ತಮ ಜೀವನಕ್ಕಾಗಿ ಧ್ಯಾನ ಮತ್ತು ಪಿರಮಿಡ್ ಧ್ಯಾನ ಕುರಿತು ಪರಿಚಯ ಮಾಡಿಕೊಡುವರು. ಈ ಸಂದರ್ಭದಲ್ಲಿ Chammanna Balikayi, Iranna Ankalakoti, M K Kallimath, Shankara Gowda Patil, J S Balehalimath, Sahib Jan Havaldar, Suresh Rachanaykar, Iranna Akkur, Shivayogappa Chandurgi ಸೇರಿದಂತೆ ಮತ್ತಿತರರು ಇದ್ದರು.
ಹೇಳ್ಕೊಡ್ತಾರೆ. ಅದು ವಿಶೇಷ ವಿಶೇಷ ಶಕ್ತಿ ಐತ್ರಿ ಅದು. ನಾ ಈಗ ಅದನ್ನು ಅನುಭವಿಸಕತ್ತೀನಿ. ಇವರು ಇವರು ಅದನ್ನು ಮಾಡಕತ್ತಾರೆ ಧ್ಯಾನ.
ಮುಂದಿನ ದಿವ್ಸದಾಗ ಅದ್ರ ವಿಷಯವಾಗಿ ತಿಳುವಳಿಕೆನೂ ಕೊಡಕ್ಕೆ ಒಂದು ಮಾಡ್ಕೊಂಡು.
ಮತ್ತು ಇದು ಜನರಿಗೆ ಅದರ ಬಗ್ಗೆ ಅಪೇಕ್ಷೆ ಹುಟ್ಟಂದ್ರೆ ಮತ್ತೆ ಕಾರ್ಯಕ್ರಮ ಮಾಡೋಣಂತ ಮಾಡಕ್ಕೆ.
ಇನ್ನು ಒಂಬತ್ತನೇದಕ್ಕೆ ಆಕಿ ಇದಾತ ಅನ್ನೋದಕ್ಕೆ ಅವ್ರು ಹೋಗಿ ಇವ್ರ ಗುರು ಇವ್ರು ಭೇಟಿಯಾಗಿ ಕೇಳಿದಾಗ ಅಲ್ಲೇ ಈ ಹೇಳಿದಂತವ್ರು, ನೀವು ಯೋಗಾಸನ ಮಾಡೋದು ಹೋಗಿಲ್ಲ ನೋಡು ಅಂತೇಳಿ.
ಧ್ಯಾನ ಧ್ಯಾನ
ಆ ಧ್ಯಾನ ಮಾಡಂತ ಕೇಳಿದಾಗ ಆ ಜ್ಞಾನಕ್ಕೆ ಈ ಆಪ್ರೇಷನ್ ಬೇಡ ಅಂತಂತ ಅಂಥದ್ದು ಈಗ ಅಗ್ನಿ ಚೈತನ್ಯದ ಆಕಿನೂ ಭಾಳ ಇದು ಮಾಡ್ಯಾಳ. ಮೊಬೈಲ್ನಾಗ ನಾನು ನೋಡಿದೆ ಕಳಿಸಿದ್ದು ಇದು ಮಾಡ ಅದ್ರಂತನ ಎಲ್ಲವೂ ಜಡ್ಡು. ಮತ್ತು ನೀವು ಯಾವ ದವಾಖಾನಿಗೆ ಹೋಗ್ಬೇಡ್ರಿ, ಏನು ಬೇಡ.
ಬಿ ಪಿ, ಶುಗರು, ಥೈರಾಯ್ಡು ಎಲ್ಲದಕ್ಕೂ ಧ್ಯಾನ ಒಂದೇ ರೀ.
ಹ್ಞೂ.
ಅವ್ರು ಹೇಳೋದು, ನೀವು ಧ್ಯಾನ ಮಾಡು, ನಲ್ವತ್ತೊಂದು ದಿವ್ಸ ಮಂಡಲ ಧ್ಯಾನ ಮಾಡು, ಅದು ಹೋಗಲಿಲ್ಲ ಅಂದ್ರೆ ಬಂದು ಹೇಳು.
ವ್ಯವಸ್ಥೆಯಲ್ಲಿ ಅನೇಕ ಕಲುಷಿತ ವಾತಾವರಣವನ್ನು ನಾವು ಕಂಡು ಕಂಡಿದ್ದೇವೆ, ಅಷ್ಟೇ ಅಲ್ಲ ಅನುಭವಿಸ್ತಿದ್ದೇವೆ. ಇದರಿಂದ ಮುಕ್ತರಾಗಲು ಈ ಧ್ಯಾನ ಅನ್ನುವಲ್ಲಿ ನಾವು ತೊಡಗಿಕೊಂಡ್ರೆ ಮುಕ್ತಿಯನ್ನು ಪಡಿಬೋದು, ಅದರಿಂದ ನಾವು ಪಾರಾಗ್ಬೋದು, ಶಾಂತ ಚಿತ್ತದಿಂದ ಬದುಕಬಹುದು, ಅನಾರೋಗ್ಯದಿಂದ ಬಳಲಿದಂಥ ಶರೀರವನ್ನು ಶಾರೀರಿಕ ಸದೃಢತೆಯನ್ನು ಕಾಪಾಡಿಕೊಳ್ಬೋದು. ಇವೆಲ್ಲ ಉದ್ದೇಶ ಆ ಧ್ಯಾನದಿಂದ ಬರ್ತದೆ. ಅದಕ್ಕೆ ಧ್ಯಾನದಿಂದ ಬರುವಂತಹ ಇದರ ಬಗ್ಗೆ ಪೂರ್ವಾರ್ಜಿತವಾಗಿ ಮಾನಸಿಕವಾಗಿ ಸಮಾಜ ಅಥವಾ ಸಮಾಜದಲ್ಲಿ ಜೀವಿಗಳಿಗೆ ಅದರ ಬಗ್ಗೆ ತಿರುಳು ಕೊಡುವುದೇ ಈ ಸತ್ಸಂಗದ ಉದ್ದೇಶ.